ಮೈಸೂರಿನಲ್ಲಿ ದಸರಾ ರಂಗು ಮನೆ ಮಾಡಿದೆ. ನಾಳಿನ ಆಯುಧ ಪೂಜೆಗಾಗಿ ಅರಮನೆಯಲ್ಲಿ ತಯಾರಿ ನಡೀತಿದೆ. ಗಜಪಡೆ ಕೂಡ ಜಂಬೂ ಸವಾರಿ ಮೆರವಣಿಗೆಗಾಗಿ ಅಂತಿಮ ಹಂತದ ರಿಹರ್ಸಲ್ ಮಾಡ್ತಿದೆ. ಅಭಿಮನ್ಯು ರೆಡಿಯಾಗಿದ್ದಾನೆ. ಭೀಮಾ, ಏಕಲವ್ಯ ಆನೆಗಳು ತಯಾರಾಗಿವೆ. ನಾಡಿದ್ದು ನಡೆಯುವ ಐತಿಹಾಸಿಕ ಜಂಬೂ ಸವಾರಿಗಾಗಿ ಮೈಸೂರಿನ ಅರಮನೆ ಅಂಗಳದಲ್ಲಿ ಅಂತಿಮ ಹಂತದ ತಾಲೀಮು ನಡೆದಿದೆ. ಹೌದು, ಮೈಸೂರಿನ ತುಂಬೆಲ್ಲ ನಾಡ ಹಬ್ಬದ ರಂಗು ಆವರಿಸಿದೆ. ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ಕೊನೆ ಹಂತದ ತಾಲೀಮು ನಡೆಯಿತು. ಅಭಿಮನ್ಯುವಿಗೆ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಸಾಂಕೇತಿಕವಾಗಿ ಪುಷ್ಪಾರ್ಚನೆ ಮಾಡಿದ್ರು. ಇನ್ನು ಈ ಬಾರಿ ನಿಗದಿತ ಪಾಸ್ ಇದ್ದವರಿಗೆ ಮಾತ್ರ ಜಂಬೂ ಸವಾರಿ ಹಾಗೂ ಪಂಜಿನ ಕವಾಯತು ಕಾರ್ಯಕ್ರಮಕ್ಕೆ ಪ್ರವೇಶ ನೀಡಲಾಗುತ್ತೆ. ಜಂಬೂ ಸವಾರಿ ಸಾಗುವ ದಾರಿಯಲ್ಲಿ ಶಿಥಿಲಗೊಂಡ ಕಟ್ಟಡಗಳನ್ನ ಯಾರೂ ಹತ್ತಬಾರದೆಂದು ಪೊಲೀಸ್ ಕಮಿಷನರ್ ಹೇಳಿದ್ದಾರೆ.
ಪಾಸ್ ಇದ್ರೆ ಮಾತ್ರ ಅವ್ರಿಗೆ ಅವಕಾಶ ಇರುತ್ತೆ. ಪಾಸ್ ಇಲ್ಲ ಅಂತಂದ್ರೆ ಅವ್ರು ಇಲ್ಲಿ ಬಂದ್ರೆ ಅವರಿಗೆ ಒಳಗಡೆ ಎಂಟ್ರಿ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಬಾರಿ ಹೋಗೋ ರೂಟ್ ಅಲ್ಲಿ ಕೆಲವು ಶೀತಲ ಬಿಲ್ಡಿಂಗ್ಗಳಿದೆ ಮತ್ತೆ ಮರಗಳಿದೆ. ಯಾವುದೇ ರೀತಿ ಶೀತಲ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತ್ಕೋಬಾರ್ದು ಅಥವಾ ನಿಂತ್ಕೋಬಾರ್ದು. ಅದ್ರ ಜೊತೆಗೆ ಮರಗಳ ಮೇಲೆ ಹತ್ತಿ ಕೂತ್ಕೋಬಾರ್ದು. ಯಾವುದೇ ಅವಘಡ ಆಗ್ಲಾರ್ದಂತೆ ಎಲ್ಲರೂ ಸಹ ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಸಹಕರಿಸಿ ದಸರಾನ ಆಚರಿಸಬೇಕು ಅಂತ.
ಆಗಸದಲ್ಲಿ ನವಿಲು, ಡಾಲ್ಫಿನ್, ಕೃಷ್ಣ, ಚಾಮುಂಡೇಶ್ವರಿ, ಹುಲಿ ಹೀಗೆ ವಿವಿಧ ಕಲಾಕೃತಿಗಳು ಆಗಸದಲ್ಲಿ ಮೂಡಿದ್ವು. ಬನ್ನಿ ಮಂಟಪ ಮೈದಾನದಲ್ಲಿ ನಡೆದಿದ್ದ ಡ್ರೋನ್ ಶೋ ಎಲ್ಲರ ಗಮನ ಸೆಳೆದಿತ್ತು. ಮೂರು ಸಾವಿರ ಡ್ರೋನ್ ಬಳಸಿ ನಡೆದಿದ್ದ ಡ್ರೋನ್ ಪ್ರದರ್ಶನ ಈಗ ಗಿನ್ನಿಸ್ ವಿಶ್ವ ದಾಖಲೆಯ ಪುಟ ಸೇರಿದೆ. ಮೈಸೂರಿನ ರಾಜಬೀದಿಗಳಲ್ಲಿ ದೀಪಾಲಂಕಾರ ಜಗಮಗಿಸ್ತಿದೆ. ಇದನ್ನ ನೋಡೋದಕ್ಕೆ ಲಕ್ಷಾಂತರ ಜನರು ಬರ್ತಿದ್ದಾರೆ. ದಸರಾ ಮುಗಿದ ಹದಿನೈದು ದಿನದ ನಂತರವೂ ದೀಪಾಲಂಕಾರ ಇರಲಿದೆ ಅಂತ ಚೆಸ್ಕಾಂ ಎಂಡಿ ಹೇಳಿದ್ದಾರೆ.
ನೂರ ಮೂವತ್ತಾರು ಕಿಲೋಮೀಟರ್ಗಿನ್ನ ಹೆಚ್ಚು ರಸ್ತೆಗಳಲ್ಲಿ ನಾವು ದೀಪಾಲಂಕಾರ ಮಾಡಿದ್ದೇವೆ ಮತ್ತು ನೂರ ಹದಿನೆಂಟಕ್ಕಿಂತ ಹೆಚ್ಚು ವೃತ್ತಗಳನ್ನು ನಾವು ವಿಭಿನ್ನವಾಗಿ ದೀಪಾಲಂಕಾರ ಮಾಡಿದ್ದೇವೆ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಪ್ರತಿಕೃತಿಗಳನ್ನು ನಾವು ವಿಶೇಷ ಆಕರ್ಷಣೆಯಾಗಿ ಪ್ರತಿಕೃತಿಗಳನ್ನು ದೀಪಾಲಂಕಾರ ಮಾಡಿದ್ದೇವೆ. ದಸರಾ ಮುಗಿದ ನಂತರ ಕೂಡ ಹದಿನೈದು ದಿವಸ ನಾವು ಮುಂದೆ ಈ ದೀಪಾಲಂಕಾರವನ್ನು ಮುಂದುವರಿಸ್ತೇವೆ.
ಸಾಂಸ್ಕೃತಿಕ ನಗರಿಯಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ನಾಳೆ ಅರಮನೆಯಲ್ಲಿ ಆಯುಧ ಪೂಜೆ ಸಂಭ್ರಮ ನಡೆದ್ರೆ ನಾಡಿದ್ದು ವಿಜಯದಶಮಿ ವೈಭವ ಮನೆ ಮಾಡಲಿದೆ. Bureau report, T V nine.